Welcome to M N Academy twenty six YouTube channel. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುವಂತಹ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫಾರಂ ಅನ್ನ ಹೇಗೆಲ್ಲ ಸಬ್ಮಿಟ್ ಮಾಡಬೇಕು, ಆ ಒಂದು ಪ್ಯಾಟರ್ನ್ ಈ ವಿಡಿಯೋ ಮುಖಾಂತರ ನೀವು ತಿಳಿದುಕೊಳ್ಳಬಹುದು. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ಲಭ್ಯ. Let's start, quick ಆಗಿ ನೋಡ್ಬಿಡೋಣ ಸ್ನೇಹಿತರೆ. ನೋಡಿ, ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿಗೆ ಅರ್ಜಿ ನಮೂನೆ ಪ್ರಾಥಮಿಕ ಅಥವಾ ಪ್ರೌಢಶಾಲೆ. ಇದರಲ್ಲಿ ಮೇನ್ ನೀವು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ ಆರು ಇಯರ್ ಮೆನ್ಷನ್ ಆಗಿರುವಂತಹ ಅಪ್ಲಿಕೇಶನ್ ಫಾರಮ್ ಅನ್ನು ನೀವು ಸಬ್ಮಿಟ್ ಮಾಡಬೇಕು. ಅಂದರೆ ನೀವು ಫಿಲಪ್ ಮಾಡಲಿಕ್ಕೆ ಮುಂದೆ ಹಾಕಬೇಕು. ಯಾಕಂದರೆ ಅಪ್ಲಿಕೇಶನಲ್ಲಿ ಇಯರ್ ಬೇರೆ ಇದ್ದರೆ ಕ್ಯಾ ಅಪ್ಲಿಕೇಶನ್ನೇ ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಿರುವಂಥದ್ದು, it's most important. ಇಯರನ್ನು ನೀವು ನೋಡಿ ಅಪ್ಲಿಕೇಶನನ್ನು ಫಿಲ್ ಮಾಡಲಿಕ್ಕೆ ಮುಂದಾಗಿ. ಹೇಗೆಲ್ಲ ಅಪ್ಲಿಕೇಶನ್ ಫಾರಮಲ್ಲಿ ಬಯೋಡೇಟಾವನ್ನು ಫಿಲ್ ಮಾಡಲಿಕ್ಕೆ ಡೀಟೇಲ್ಸ್ ಕೊಟ್ಟಿರ್ತಾರೆ, ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಅಭ್ಯರ್ಥಿಯ ಹೆಸರು ಅದು ದಪ್ಪ ಅಕ್ಷರಗಳಲ್ಲಿರಬೇಕು, ಹಾಗೆ ತಂದೆಯ ಹೆಸರು, ಹಾಗೆ ಜನ್ಮ ದಿನಾಂಕ. ನೆಕ್ಸ್ಟ್ ಫೋರ್ತ್ ಒನ್ನು ವಿದ್ಯಾರ್ಥಿಗಳ ಒಂದು ಅರ್ಹತೆ ಏನಿದೆ, ಪ್ರಾಥಮಿಕ ಶಾಲೆಗಳಿಗೆ ನೀವು ಶಿಕ್ಷಕರಾಗಿ ಬಯಸುವಂತವರು ಆ ಒಂದು ಶಾಲೆಯ ಮಾರ್ಕ್ ಮಾಡಿ, ಇಲ್ಲಾಂದ್ರೆ ಪ್ರೌಢಶಾಲೆ ಅಂತಿದ್ರೆ ಪ್ರೌಢಶಾಲೆಗೆ ಅಂತ ಮಾರ್ಕ್ ಮಾಡಿ. ದೃಢೀಕೃತ ಅಂಕಪಟ್ಟಿ ಲಗತ್ತಿಸುವುದು, ಅದರಲ್ಲೂ S S L C and P U C, ಪದವಿ, ಹಾಗೆ ಒಂದು ಡಿ ಎಡ್ ಹಾಗೆ ಬಿ ಎಡ್. ಇದರಲ್ಲಿ ನೋಡಿ, ಎಸ್ ಎಲ್ ಸಿಯಲ್ಲಿ ಗರಿಷ್ಠ ಅಂಕಗಳು ಎಷ್ಟಿರುತ್ತೆ, ನೀವು ಪಡೆದಿರೋ ಅಂಕಗಳು ಎಷ್ಟು, ಅದರ ಒಂದು ಟೋಟಲ್ ಪರ್ಸೆಂಟೇಜನ್ನು ಮೆನ್ಷನ್ ಮಾಡಬೇಕು. ಹಾಗೆ ಪಿ ಯು ಸಿ ಅಷ್ಟೇ, ಪಿ ಯು ಸಿಯಲ್ಲಿ ನೀವು ಟೋಟಲ್ ಆಗಿ ಅದರಲ್ಲಿ ಎಷ್ಟಿರುತ್ತೆ ಗರಿಷ್ಠ ಅಂಕಗಳು, ನೀವು ಪಡೆದ ಅಂಕಗಳು, ಹಾಗೆ ನಿಮಗೆ ನೀವು ತೆಗೆದುಕೊಂಡಂಥ ಟೋಟಲ್ ಪರ್ಸೆಂಟೇಜ್. ನೆಕ್ಸ್ಟ್ ನಿಮ್ಮ ಒಂದು ಡಿಗ್ರಿಯಲ್ಲಿ ಅಂದರೆ ಬಿ ಎ ಅಥವಾ ಬಿ ಎಸ್ ಸಿ ಅಥವಾ ಬಿ ಕಾಮಲ್ಲಿ ಟೋಟಲ್ ಎಷ್ಟು ಮಾರ್ಕ್ಸ್ ಇರುತ್ತೆ, ಅಷ್ಟು ಮಾರ್ಕ್ಸಲ್ಲಿ ನೀವು ಪಡೆದಂತಹ ಅಂಕಗಳೆಷ್ಟು, ಸೊ ಅದನ್ನು ಕರೆಕ್ಟಾಗಿ ಫಿಲ್ ಮಾಡಿ ಆ ಒಂದು ಪರ್ಸೆಂಟೇಜ್ ಎಷ್ಟು ಬರುತ್ತೆ ಆ ಪರ್ಸೆಂಟೇಜನ್ನು ಇಲ್ಲಿ ಮೆನ್ಷನ್ ಮಾಡಿ. ಸೊ ಇದಷ್ಟು ಪ್ರಾಥಮಿಕ ಆಗಲಿ ಪ್ರೌಢಶಾಲೆಗೆ ನೀವು ಏನು ಸಬ್ಮಿಟ್ ಮಾಡಿದ್ರೋ, ಏನು ಫಿಲ್ ಮಾಡಿದ್ರೋ, for example S L C, P U C, degree and D Ed ಅಥವಾ ಬಿ ಎಡ್, ಇದಿಷ್ಟು ಮಾರ್ಕ್ಸ್ ಕಾರ್ಡ್ನ ಒಂದೊಂದು ಜೆರಾಕ್ಸ್ ಕಾಪಿ ಈ ಒಂದು ಅಪ್ಲಿಕೇಶನಲ್ಲಿ ನೀವು ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ. ನೆಕ್ಸ್ಟು ಫಿಫ್ತ್ ಒನ್ನು ನೋಡೋದಾದರೆ ನೀವು ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನೋಡಿ, ಫಿಫ್ತ್ ಒನ್ನಲ್ಲಿ ಏನು ಕೇಳಿದ್ದಾರೆ ಅಂದರೆ ಅರ್ಜಿದಾರರ ಶಿಕ್ಷಕರ ಅಂಚೆ ವಿಳಾಸ. It's most important. ನಿಮ್ಮ ಒಂದು ನಿಯರ್ ಇರ್ತಕ್ಕಂಥ ಅಂಚೆ ವಿಳಾಸವನ್ನು ನೀವಿಲ್ಲಿ ಮೆನ್ಷನ್ ಮಾಡಬೇಕು, ವಿತ್ ಪಿನ್ ಕೋಡ್ ಜೊತೆಗೆ ಆ ಒಂದು ಅಡ್ರೆಸ್ಸನ್ನು ಮೆನ್ಷನ್ ಮಾಡಿ, ಓಕೆನಾ? ನೆಕ್ಸ್ಟು ಸಿಕ್ಸ್ತ್ ಒನ್ನು ಅರ್ಜಿದಾರ ಶಿಕ್ಷಕರ ಕಾಯಂ ವಿಳಾಸ. ನೋ ನೀವಿರ್ತಕ್ಕಂತಹ ಒಂದು ನಿಯರ್ ಆ ಒಂದು ಅಡ್ರೆಸ್ಸನ್ನು ನೀಟಾಗಿ ಇಲ್ಲಿ ಸಬ್ಮಿಟ್ ಮಾಡಿ. ನೀವು ಯಾವುದೇ ಒಂದು ಅಡ್ರೆಸ್ಸು ನಿಮ್ಮ ಕಾಯಂ ವಿಳಾಸ ಹಾಕಬೇಕಾಗಿದ್ರೆ pin code is must and should. ನಾನು ಪದೇ ಪದೇ ಹೇಳ್ತಿರುವಂಥದ್ದು. ಅದನ್ನು ಕರೆಕ್ಟಾಗಿ ನಿಮ್ಮ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿ. Seventh one it's most important. ನೋಡಿ ಇಲ್ಲಿ ಸ್ನೇಹಿತರೆ, ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಆದ್ಯತಾ ಪಟ್ಟಿ. ನೀವು ಯಾವ ನೀವು ಯಾವ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಬಯಸುವಂತಹ ಅಭ್ಯರ್ಥಿಗಳು ಆ ಒಂದು ಶಾಲೆಯ ಆ ಒಂದು ಡಿಸ್ಟಿಕ್ ನೇಮನ್ನು ಮೆನ್ಷನ್ ಮಾಡಿ ಅಲ್ಲೊಂದು ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ಆದರೂ ನಿಮಗೆ ಕನ್ಫ್ಯೂಸ್ ಇದ್ದಲ್ಲಿ ಆಯಾ ಶಾಲೆಯ ಎಚ್ ಎಂ ಮಾಸ್ಟರ್ಸ್ ಅಂತ ಏನಿರ್ತಾರೆ, ಮುಖ್ಯ ಶಿಕ್ಷಕರನ್ನ ಕೇಳಿದ್ರೆ ಅವರೇ ಒಂದಷ್ಟು ಕ್ಲಾರಿಟಿಯಲ್ಲಿ ಕೊಡ್ತಾರೆ. ನಾನು ಯಾಕೆ ಇದನ್ನ ಈ ಮಾತನ್ನ ಕೇಳ್ತಿ ಹೇಳ್ತಿದ್ದೀನಿ ಅಂದ್ರೆ, because ಹೊಸದಾಗಿ ಅಪ್ಲಿಕೇಶನ್ ಅವ್ರು ಹಾಕೋರು ಇರ್ತಾರೆ, ಆದ್ರೆ ಈಗಾಗಲೇ ಎಕ್ಸ್ಪೀರಿಯನ್ಸ್ ಇದ್ದು ಅಪ್ಲಿಕೇಶನ್ ಅವ್ರು ಹಾಕಿರೋರು ಇರ್ತಾರೆ. ಅವ್ರಿಗೆ ಒಂದಷ್ಟು ಮಾಹಿತಿ ಗೊತ್ತಿರುತ್ತೆ. ಆದ್ರೆ ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕೋ ಅಭ್ಯರ್ಥಿಗಳಿಗೆ ಒಂದಷ್ಟು ಗೊಂದಲ ಅಥವಾ ಕನ್ಫ್ಯೂಸ್ ಇದ್ದಲ್ಲಿ ಆಯಾ ಶಾಲೆಯ ಎಚ್ ಎಂ ಮಾಸ್ಟರ್ಸ್ನ ಕೇಳಿದ್ರೆ ಕರೆಕ್ಟ್ ಆದ ಒಂದು ಮಾಹಿತಿ ನಿಮಗೆ ಅಲ್ಲಿ ಅವರು ತಿಳಿಸ್ತಾರೆ ಸ್ನೇಹಿತರೆ. ಓಕೆನಾ? ನೆಕ್ಸ್ಟ್ ಏಯ್ತ್ ಒನ್ನು, ನೀವು ಈ ಹಿಂದೆ ಯಾವುದಾದ್ರೂ ಶಾಲೆಗಳಲ್ಲಿ ಅಥವಾ ಡಿಗ್ರಿಯಲ್ಲೂ ಮಾಡಿರ್ತಾರೆ, ಪಿ ಯು ಅಲ್ಲೂ ಮಾಡಿರ್ತಾರೆ, ಆದರೂ ಒಂದು ಪ್ರೈಮರಿ ಸ್ಕೂಲ್ಗೆ, ಹೈಸ್ಕೂಲ್ಗೆ ಅಪ್ಲಿಕೇಶನ್ ಹಾಕೋರು ಇರ್ತಾರೆ. ಅಂತಹ ಅಭ್ಯರ್ಥಿಗಳು ಆ ಒಂದು ಶೈಕ್ಷಣಿಕ ವರ್ಷ ಮತ್ತು ಶಾಲೆಯ ಹೆಸರು ಹಾಗೆ ಶಾಲೆಯ ಸ್ಥಳ, it's very important. ಅಥವಾ ನೀವು ಕಾಲೇಜಲ್ಲಿ ಏನಾದರೂ ಪಾಠ ಮಾಡಿದ್ದಲ್ಲಿ, ಎಕ್ಸ್ಪೀರಿಯನ್ಸ್ ಇದ್ದಲ್ಲಿ ಆ ಒಂದು ಶೈಕ್ಷಣಿಕ ವರ್ಷ, ಆ ಒಂದು ಕಾಲೇಜಿನ ಹೆಸರು ಮತ್ತು ಆಯಾ ಕಾಲೇಜಿನ ವಿಳಾಸ. ನೆಕ್ಸ್ಟ್ ಅಭ್ಯರ್ಥಿಯ mobile number, it's most important, ಆದಷ್ಟು ಮೆನ್ಷನ್ ಮಾಡಿ. ಜೊತೆಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಬೇಗ ಸೀಟ್ ಸಿಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಒಂದು ಪ್ರೀವಿಯಸ್ ಎಕ್ಸ್ಪೀರಿಯನ್ಸು ಯಾವ ಶಾಲೆಗಳಲ್ಲಿ, ಯಾವ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಆದಷ್ಟು ಡೀಟೇಲ್ಸನ್ನು ನೀಟಾಗಿ ಮೆನ್ಷನ್ ಮಾಡಿ. ಜೊತೆಗೆ ಫಿಲ್ ಮಾಡಿದ ಮೇಲೆ ಅಭ್ಯರ್ಥಿಯ ಸಹಿ ಅಂತ ಏನಿದೆ ಅಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ನೀವು ಇದರಲ್ಲಿ ಏನೆಲ್ಲ ಫಿಲ್ ಮಾಡಿದ್ರೋ ಒಂದು ಡಾಕ್ಯುಮೆಂಟ್ ಪ್ರತಿಯನ್ನು, ಜೆರಾಕ್ಸ್ ಕಾಪಿಯನ್ನು ಒಂದು ಸೆಟ್ಟು ಅವರಿಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ, ವಿತ್ ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಜೆರಾಕ್ಸು, ಹಾಗೆ ಸ್ಟ್ಯಾಂಪ್ ಸೈಜ್ ಫೋಟೋಸು ಒಂದೆರಡೆರಡು ಕ್ಯಾರಿ ಮಾಡಿ. ಸೊ ಆದಷ್ಟು ಡಾಕ್ಯುಮೆಂಟ್ಸ್ ಜೊತೆಗೆ ಇವೆಲ್ಲವನ್ನ ಫಿಲ್ಅಪ್ ಮಾಡಿ, ಅವರು ಎಷ್ಟು ಸೆಟ್ ಕೇಳ್ತಾರೆ ಅಷ್ಟೊಂದು ಕಾಪಿಯನ್ನು ಅವ್ರಿಗೆ ಕೊಟ್ಟು ನಿಮ್ಮ ಹತ್ರ ಒಂದು ಕಾಪಿಯನ್ನು ಇಟ್ಕೊಳ್ಳಿ, because ರೆಫರೆನ್ಸ್ಗೆ ಬೇಕಾಗುತ್ತೆ. ಹಾಗೆ ಈ ಒಂದು ಕಾಪಿ ಬೇಕಾಗಿದ್ದಲ್ಲಿ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಅವೈಲೇಬಲ್ ಇದೆ. ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫ್ ಕಾಪಿಯನ್ನು ಪಡೆದುಕೊಳ್ಳಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ತಪ್ಪದೆ ಶೇರ್ ಮಾಡಿ. Wish you all the best.